ಹೌದ್ರಿ ಸರ್, ಮಾತಾಡೋಣ ಸರ್. ನಮಸ್ಕಾರ ಸರ್, ಆರಾಮದ್ರಿ?
ಹಾಂ ನಮಸ್ಕಾರ. ಹಾಂ ಆರಾಮ್.
ಹೆಂಗ್ ನಡೀತು ಸರ್ ವ್ಯಾಪಾರ?
ವ್ಯಾಪಾರ ನಡ್ದದ ಚೆನ್ನಾಗಿ.
ಚಲೋ ನಡತ್ರಿ.
ಹೌದು.
ಯಾವ್ದು ಆಗ್ಬೋದ್ರಿ ಈ ಸಲ ಊರಾಗ ನಿಮ್ ಬಿದರ್ದಾಗ?
ಬೀದರ್ದ ಬಿ ಜೆ ಪಿ ಆಯ್ತದ.
ಬಿಜೆಪಿ ಹಾಕದ್ರಿ?
ಅಬ್ಕಿ ಬಾರ್ ಚಾರ್ ಸौ ಪಾರ್.
ಹ್ಮ್ ಹ್ಮ್ ನಾಲ್ಕುನೂರು ಗೆಲ್ತಾರ ಈ ಸಲ ಬಿಜೆಪಿ.
ಬಿಲ್ಕುಲ್.
ಹೆಂಗ್ ಹೇಳ್ತೀರಿ, ಯಾವ ಕಾನ್ಫಿಡೆಂಟ್ ದಾಗ?
ಹಾಂ, ಏನ್ ಮಾಡ್ರಿ ಸರ್ ಕಾಂಗ್ರೆಸ್ ಅವ್ರು?
ಏನ್ ಕಾನ್ಫಿಡೆಂಟ್ ಏನ್?
ಏನ್ ಮಾಡ್ಯಾರ ಸತ್ತರ್ ವರ್ಷ? ಏನ್ ಮಾಡ್ರಿ ಹೇಳ್ರಿ ಗೊತ್ತ?
ಹ್ಮ್ ಹ್ಮ್
ಹಾಂ, ಇವಾಗ ಹತ್ತು ವರ್ಷನ ಮಾಡ್ತವ್ರ ಸರ್ ಮೋದಿ ಅವ್ರು. ಏನ್ ಮಾಡ್ರಿ ಅವ್ರು?
ಮತ್ ಹ್ಮ್ ಹ್ಮ್ ಮತ್ ಈಗ ಹಂಗಂದ್ರ ಈಗ ಈಶ್ವರ ಖಂಡ್ರೆ ಅವ್ರ ಸಚಿವರು ಅದಾರ ಮತ್ ಕಾಂಗ್ರೆಸ್ ದವ್ರು ಅದಾರ.
ಹಾಂ
ಈಗ ಅವ್ರ ಮಗಾರೇ ನಿಂತಾರೆ, ಗೆಲ್ಸಂಗಿಲ್ಲತ್ತಾರೆ ಅವ್ರಿಗೆ?
ಹಾಂ, ಇಲ್ಲ ಗೆಲ್ಲಲ್ರಿ, ಗೆಲ್ಲಲ್ಲ.
ಯಾಕೆ ಗೆಲ್ಲಲ್ರಿ ಅವರು? ಹ್ಮ್ ಹ್ಮ್
ಮೂರನೇ ಪೈಕಿ ಹೆಟ್ರಿಕ್ ಆಯ್ತದ ಬಹು ಬಹು
ಮತ್ ಈಗ ಹೆಣ್ಮಕ್ಳೆಲ್ಲ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡತ್ತದ, ಬಸ್ ಫ್ರೀ ಮಾಡಿದ್ ಖುಷಿಯಾಗಿ ನಾವು ಅದಕ್ಕೆ ಕಾಂಗ್ರೆಸ್ಗೆ ಹಾಕ್ತೀನಿ ಅನ್ನತ್ತಾರ.
ಹ್ಞೂ, ಹೆಣ್ಣು ಮಕ್ಕಳಿಗೆ ಕೊಡ್ಲತ್ತಾರ, ಗಂಡಸರು ಬಲ್ಲಿಂದ ತಗೊಳತ್ತಾರ.
ಹ್ಮ್ ಹ್ಮ್ ಏನ್ ತೊಳತ್ತಾರ ಗಂಡಸರ್ ಕಡೆ ಅಂದ್ರೆ?
ಮಕ್ಕಳಿಗೆ ಸರಿ ಎಲ್ಲ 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 ಹೆಚ್ಚಿಗೆ ಮಾಡ್ಯಾರ.
ಇಲ್ಲೇ ಹೆಚ್ಚಿಗೆ ಮಾಡ್ಯಾರ.
ಹಾಂ,
ಹ್ಮ್ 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 ಈಗ ಅಕಸ್ಮಾತ್ ಕಾಂಗ್ರೆಸ್ ಬತ್ತಂದ್ರ ಖರ್ಗೆ ಸಾಹೇಬ್ರ ರೇಸ್ನ್ಯಾಗ ಅದಾರ. ಖರ್ಗೆ ಸಾಹೇಬ್ರ ಪ್ರಧಾನ ಮಂತ್ರಿ ಆದ್ರ ಇಲ್ಲಿ ಬೀದರ್ ಕಲಬುರಗಿ ಹೆಲ್ಪ್ ಆಗ್ಬೋದತ್ರಿ?
ಬರಲ್ರಿ, ಆಗಲ್ರಿ, ಆಗಲ್ಲ, ಆಗಲ್ಲ.
ಆಗಲ್ಲತ್ರಿ.
ಪ್ರಧಾನಮಂತ್ರಿ ಆಗಲ್ಲ, ಮೋದಿನೇ ಐತಾರ.
ಹ್ಮ್ ಮೋದಿಯವ್ರೇ ಹಾಕ್ತಾರೆ.
ಬಿಲ್ಕುಲ್ ಚಾರ್ ಸौ ಪಾರ್.
ಹ್ಮ್ ಎಲೆಕ್ಷನ್ ಹೆಂಗ್ ನಡೆದ ಊರಾಗ್ರಿ?
ಊರಾಗ ಜೋರಾಗಿ ನಡ್ದದ ಸರ್.
ಚುನಾವಣೆ ಯಾವ್ದು ಆಗ್ಬೋದ್ರಿ?
ಬಿ ಜೆ ಪಿ ಆಗ್ಬೋದು ಸರ್.
ಬಿಜೆಪಿನೇ ಯಾಕಾಕೈತಿ?
ಸರ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹತ್ತು ವರ್ಷ ಮಾಡ್ಯಂಥ ಕೆಲಸ ಕಾಂಗ್ರೆಸ್ದವರು ಐವತ್ತು ವರ್ಷದಾಗ ಏನೂ ಮಾಡಿಲ್ಲ ಸರ್.
ಹ್ಮ್ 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 ಹ್ಮ್
ಹಾಂ, ದೇಶ ಬೇಕು, ಹಿಂದುತ್ವ ಬೇಕು, ದೇಶ ಉಳಿಬೇಕು, ಡೆವಲಪ್ ಆಗ್ಬೇಕಂದ್ರೆ ನರೇಂದ್ರ ಮೋದಿಯವರು ಮೂರನೇ ಸಲ ಪ್ರಧಾನಮಂತ್ರಿ ಆಗಬೇಕು.
ಹ್ಮ್ ಹ್ಮ್
ಅದೇ ರೀತಿ ಬೀದರ್ನಲ್ಲಿ ಭಗವಂತ ಖೂಬಾ ಅವರು ಮೂರನೇ ಸಲ ಎಂ ಪಿ ಅವರು ಆಗ್ತಾರಂತ ಖಚಿತವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ
ಹ್ಮ್ ಈಗ ಕಾಂಗ್ರೆಸ್ ಅವ್ರು ಏನ್ ಹೇಳ್ತಾರೆ, ನಾವು ಐವತ್ತು ವರ್ಷದಿಂದ ಮಾಡ್ಕೋತ ಬಂದೀವಿ, ಇವ್ರು ಅದಕ್ಕ ಇವ್ರು ಸುಣ್ಣ ಬಣ್ಣ ಬೆಳಿಲಾತ್ತಾರ ಇವ್ರು ಬಿಜೆಪಿದವ್ರು ಅನ್ನುವಂಥದ್ದು ಮಾತನ್ನ ಹೇಳ್ತಾರೆ.
ಸರ್. ಒಂದು ಗುಲ್ಬರ್ಗ ರೈಲು ಟೈಮ್ ಚೇಂಜ್ ಮಾಡೋಕ್ಕಾಗಿಲ್ಲ
ಯಾರಿಗೆ?
ಕಾಂಗ್ರೆಸ್ದವ್ರಿಗೆ, ಇದಕ್ಕೆ ಪಲ್ಯಾಗಿದ್ದ ಗೌರ್ಮೆಂಟು.
ಹ್ಮ್ ಹ್ಮ್
ಎಂ ಪಿ ಅವರು ಕನಿಷ್ಠ ಒಂದು ಹದಿನೈದು ಹತ್ತು ಟ್ರೈನ್ಗಳು ಹಾಕ್ಯಾರ, ಟ್ರೈನ್ಗಳೆಲ್ಲ ಚೇಂಜ್ ಮಾಡ್ಯಾರ ಸರ್.
ಹ್ಮ್ ಹ್ಮ್ ಈಗ ನಿಮ್ ಬಿದರ್ದಾಗ ಏನೇನ್ ಆಗ್ಬೇಕಾಗಿತ್ತು ದಿನ ಕೆಲ್ಸ
ಬ ಇನ್ನು ಹತ್ತು ವರ್ಷ ಆದಾಗ, ಐವತ್ತು ವರ್ಷ ಆಗಿದಂಥ ಕೆಲಸ ಹತ್ತು ವರ್ಷದಾಗ ಎಂ ಪಿ ಅವ್ರು ಮಾಡ್ಯಾರ ಮಾಡ್ಯಾರ.
ಮಾಡ್ಯಾರ. ಈಗ ಮೋದಿ ಕಡೆ ಅಂತ ಹೇಳ್ತೀರಿ. ಈಗ ರಾಜಕೀಯಕ್ಕೆ ಯಂಗ್ಸ್ಟರ್ ಬರ್ಬೇಕು, ಯುವಕರು ಬರ್ಬೇಕು ಅನ್ನುವಂಥದ್ದು ಅಂತಾರೆ.
ಹೌದು
ಈಗ ಇವ್ರು ಬಂದಾರಲ್ರಿ ಯಂಗ್ಸ್ಟರ್, ಅವ್ರಿಗೊಂದು ಅವಕಾಶ ಕೊಡ್ಬೋದಲ್ಲ ನೀವು?
ಏ ಸರ್, ಅವು ಸಣ್ಣ ಹುಡುಗಿದ್ದಾನೆ ಸರ್, ಅವನಿಗೇನೇ ನಾಲೆಜ್ ಇಲ್ಲ.
ಅವ್ರದ್ದು ಹಿನ್ನೆಲೆ ಅವ್ರ ಕುಟುಂಬ ಎಲ್ಲ ರಾಜಕೀಯ ಕುಟುಂಬ ಐತಲ್ಲ.
ಅವರು ಸರ್ ಕುಟುಂಬ ರಾಜಕೀಯ ಮಾಡತ್ತಾರ ಸರ್ ಅವರು.
ಹಾ ಹಾ
ಮಗ ಇದಕ್ಕೆ ಅಪ್ಪ, ಅಪ್ಪಕ್ಕೆ ಮಗ. ದೇಶ ಪೈಲಾಗ ಡೆವಲಪ್ ನೋಡತ್ತಾರ ಸರ್ ಬೀದರ್ದಾಗ.
ಹ್ಮ್ ಹ್ಮ್
ಸೆಂಟ್ರದಾಗ ಗೌರ್ಮೆಂಟ್ ಬರೋದು ನರೇಂದ್ರ ಮೋದಿ ಅವರೇ.
ಈಗ ಬಿಜೆಪಿ ಅಂದ ಭಗವಂತ ಖೂಬಾ ಅವರ ನಿಂತಾರೆ.
ಹ್ಞೂ
ಹಾ ಈಗ ಕಾಂಗ್ರೆಸ್ನಿಂದ ಸಾಗರ್ ಖಂಡ್ರೆ ಅವ್ರು ನಿಂತಾರೆ.
ಹ್ಞೂ
ಯಾರ ಗೆಲುವು ಏನ್ ಈಜಿ ಐತೆ, ಏನ್ ಟಫ್ ಐತ್ರಿ ಫೈಟ್ ಈ ಸಲ?
ಬಿ ಜೆ ಪಿ ರೀ.
ಬಿಜೆಪಿ ಯಾವ ಕಾರಣಕ್ಕೆ ಬಿಜೆಪಿ ಬರ್ಬೋದು ಅನಿಸ್ತೈತಿ ನಿಮ್ಗೆ?
ಕೆಲಸ ಮಾಡ್ಯಾರಲ್ಲ ರೀ, ಮಾಡ್ಲತ್ತಾರ ಅವರು ಬರ್ತಾರೆ.
ಏನ್ ಮಾಡ್ಯಾರ ಕೆಲಸ ರೀ ಅವರು?
ಎಲ್ಲ ಮಾಡ್ಯಾರ ರೀ, ಎಲ್ಲ ವಿಮಾನ ಇದು ಮಾಡಿದವರು, ರೈಲ್ವೆದು ಇದು ಮಾಡಿದವರು, ಕೊಬ್ಬವ್ರು ಭಾಳ ಮಾಡ್ಯಾರ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅದು ಯಾರಿಗೆ ಕಾಣಲ್ಲ ಹೋಗ್ಯದ, ಅದಕ್ಕೆ ಬರ್ಬೋದು.
ಈಗ ಸಿದ್ದರಾಮಯ್ಯ ಸಾಹೇಬರು ಒಂದು ವೇದಿಕೆದಾಗ ಹೇಳ್ತಾರೆ, ಈ ಸಲ ನಾವು ಕರ್ನಾಟಕದಾಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೀವಿ, ಇಲ್ಲೇನು ಮೋದಿ ಹವಾ ಇಲ್ಲ ಅನ್ನುವಂಥದ್ದು ಹೇಳ್ತಾರೆ.
ಇಪ್ಪತ್ತೆಂಟದಾಗ ಮೂರನ್ನೂ ಗೆದ್ದಲ್ಲ ಅವ್ರು, ಮೂರನ್ನೂ ಗೆದ್ದಲ್ಲ, ಇಪ್ಪತ್ತೆಂಟರ ದೂರ ಉಳಿತು.
ಹಾ ಹಾ. ಮತ್ತೀಗ ಇಲ್ಲಿ ಓಣಿ ಒಳಗೆಲ್ಲ ಹೇಳ್ತಾರೆ ನಮ್ಮ ಮಕ್ಕಳೆಲ್ಲ, ನಮಗ ಎರಡ್ ಸಾವಿರ ರೂಪಾಯಿ ಕೊಡ್ಲಾತ್ತಾರ, ನಮ್ಗೆ ಅನುಕೂಲ ಮಾಡ್ಯಾರ.
ಹೇಳ್ತಾರೆ ಅವ್ರಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ, ಅನುಕೂಲ ಮಾಡ್ಯಾರ ಹೇಳ್ತಾರೆ ಅವ್ರು. ಅವ್ರು ಹೇಳೋ ಅವ್ರಿಗೆ ರೊಕ್ಕ ಬರಲ್ತ ಹೇಳ್ತಾರೆ.
ಹ್ಮ್ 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 ಆದ್ರೆ ನಿಮಗೆ ರೊಕ್ಕ ಬರ್ಲಾರ್ಕ ನಿಮ್ಗೆ ಅಸಮಾಧಾನ ಐತೆ.
ಹ್ಞೂ ಇಲ್ಲ, ನಮ್ಗೆ ರೊಕ್ಕ ಎಲ್ಲ ಬರಲು, ನಮ್ಗೆ ಬೇಕು ಭೀ ಆಗಿಲ್ಲ ರೊಕ್ಕ.
ಹ್ಮ್ ಹ್ಮ್.
ಬಟ್ ರೊಕ್ಕ ಕೊಟ್ಟು ಏನು ಮಾಡತ್ತಾರ ನೋಡ್ರಿ. ರಿಜಿಸ್ಟ್ರೇಷನ್ ಫೀಸ್ ಅರವತ್ತು ಸಾವಿರ ಇತ್ತು ಮೊದ್ಲಾಗ, ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗ್ಯದ.
ಈಗ ಭಗವಂತ ಖೂಬಾ ಅವರಿಗೆ ಸ್ಥಳೀಯ ನಾಯಕರು ಯಾಕೆ ವಿರೋಧ ಐತ್ರಿ ಅವ್ರಿಗೆ? ಟಿಕೆಟ್ ಕೊಡಬಾರ್ದು ಅವ್ರಿಗೆ ಅನ್ನುವಂಥದ್ದು ಮಾತನ್ನ ಪ್ರಭು ಚವ್ಹಾಣ್ ಅವರೆಲ್ಲ ಹೇಳಿದ್ರು.
ಅವೆಲ್ಲ ಅವ್ರದ್ರಾಗ ಅವರು ಅವ್ರು ನಮಗೆ ಸಿಗ್ಬೇಕು, ಅವ್ರದವ್ರ ಪಾರ್ಟಿ ಹೋದ ಮ್ಯಾಗ ಆಯ್ತು. ಅವ್ರಿಗೆ ವಿರೋಧ ಎಲ್ಲದ್ರಾಗ ಅದ, ಎದ್ರಾಗಿಲ್ಲ ಇರೋದು ಹರೊಂದು ಪಾರ್ಟಿದಾಗ ಇರೋದು ಅದ, ಬಗರ್ ಇರೋರು ಎದ್ರಾಗಿಲ್ಲ, ಎಲ್ಲ ಈಗ ಸಮಾನ ಆಗ್ಬಿಟ್ಟಾರೆ ಎಲ್ಲ ಒಳ್ಳೆ.
ಈಗ ಭಗವಂತ ಖೂಬಾ ಅವ್ರು ಎರಡ್ ಸತಿ ಗೆದ್ದಾರೆ, ಈಗ ಒಂದ್ ಸತಿ ಅವ್ರು ಸಚಿವರು ಆಗ್ಯಾರ.
ಇನ್ನೊಂದು ಇನ್ನೊಂದು ಸಲನೂ ಗೆದ್ದಿತಾರೆ.
ಹ್ಮ್ ಹ್ಮ್ ಇನ್ನ ಈ ಸಿಟಿ ಒಳಗೆ ಏನೇನ್ ಕೆಲಸ ಆಗಬೇಕಾಗಿತ್ತು ನಿಮಗೆ?
ಸಿಟಿ ಒಳಗೆ ಆಯ್ತವ್ರಿ ಈಗ, ಅವು ಆಗವು ಇರ್ತಾವ, ಆಯ್ತಾನೆ ಇರ್ತಾವೆ. ಯಾವ ಯಾರೆಲ್ಲ ಕ್ವಾಂಟ್ ಮಾಡಿ ಇದು ಇದು ಅಂತ ಹೇಳಕ್ಕಾಯ್ತು. ಒಂದು ಖರಾಬ್ ಆಯ್ತು, ಒಂದು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಇಲ್ಲಿ ಸಚಿವರು ಅದಾರ, ಈಗ ಉಸ್ತುವಾರಿ ಸಚಿವರು ಅದಾರ ಈಶ್ವರ ಖಂಡ್ರೆ ಅವ್ರು, ಅವ್ರ ಮಗ ಸಾಗರ್ ಖಂಡ್ರೆ ಅವ್ರು ಅದಾರ.
ಅವು ಅವ್ರದ್ದೇನು ಸಂಬಂಧ ಹಾಂ, ಇಲ್ಲ ಇಲ್ಲ, ನಮ್ಗೇನಾಗಲ್ಲ, ಬೀದರ್ ಜನಕ್ಕೆ ಏನಾಗಲ್ಲ ಅವ್ರು.
ಈಗ ಅವ್ರ ಸಚಿವರು ಪ್ಲಸ್ ಪಾಯಿಂಟ್ ಆಗ್ಬೋದಾ ಅಥವಾ ನಿಮ್ಗೆ ಅನಿಸ್ತೈತೆ?
ಅವ್ರು ಏನು ಮಾಡಲ್ಲ, ಏನಾಗಲ್ಲ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.